ಮಹಾಯುದ್ಧದಲ್ಲಿ ಬಿಜೆಪಿಯ ವಿಚಾರವನ್ನ ನಾವು ನೋಡ್ತಾ ಹೋಗೋದ್ರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ, ಅಚ್ಚರಿಯ ಮೇಲೆ ಅಚ್ಚರಿಯ ಅಭ್ಯರ್ಥಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ Rajya Sabha ಟಿಕೆಟ್ ಹಂಚಿಕೆಯಲ್ಲಿ ಈಗ BL Santosh ಮೇಲುಗೈಯನ್ನ ಸಾಧಿಸಿದ್ದಾರೆ. ಎರಡೂ Rajya Sabha ಟಿಕೆಟ್ಗಳು ಕೂಡ ಸಂತೋಷ್ ಅವರ ಬೆಂಬಲಿಗರಿಗೆ ಸಿಕ್ಕಿದೆ. ಮುಖ್ಯಮಂತ್ರಿ ಯಡಿಯೂರಪ್ಪಗೆ ಈ ಮೂಲಕ ಭಾರಿ ಹಿನ್ನಡೆ ಆಗಿದೆ. ತಾನು ಕಳುಹಿಸಿಕೊಟ್ಟ ಯಾವ ಹೆಸರುಗಳು ಕೂಡ ಈಗ ಯಾರನ್ನು ಕೂಡ ಆಯ್ಕೆ ಮಾಡಲಾಗಿಲ್ಲ. ಎರಡೂ Rajya Sabha ಟಿಕೆಟ್ ಸಂಘಟನೆಗೆ ಮೀಸಲಾಗಿದ್ದು, ರಮೇಶ್ ಕತ್ತಿಗೆ ಟಿಕೆಟ್ ಕೊಟ್ಟು ಬಂಡಾಯ ಮಾಡುವಂತಹ, ಶಮನ ಮಾಡುವಂತಹ ಪ್ರಯತ್ನವನ್ನ ಬಿ ಎಸ್ ಯಡಿಯೂರಪ್ಪ ಅವರು ಮಾಡಿದ್ರು. ಬಂಡಾಯ ಶಮನಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರು. ಆದ್ರೆ ಅದಕ್ಕೂ ಮಣೆ ಹಾಕ್ಲಿಲ್ಲ. ಪ್ರಭಾಕರ್ ಕೋರೆಗೂ ಟಿಕೆಟ್ ಅನ್ನ ಕೊಡದೆ ಬಿ ಎಸ್ ಯಡಿಯೂರಪ್ಪರಿಗೆ ಈಗ ಹಿನ್ನಡೆ ಆಗಿದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಮತ್ತೊಂದು ಕಡೆ ಪ್ರಕಾಶ್ ಶೆಟ್ಟಿಯ ಹೆಸರನ್ನ ಕೂಡ ಅಂತಿಮಗೊಳಿಸಲಾಗಿತ್ತು. ಈ ಮೂವರ ಹೆಸರನ್ನ ಶಿಫಾರಸು ಮಾಡಲಾಗಿತ್ತು. ಕೋರ್ ಕಮಿಟಿ ಮೀಟಿಂಗ್ ನಲ್ಲಿ ಈ ಒಂದು ಹೆಸರುಗಳು ಶಿಫಾರಸುಗೊಂಡಿದ್ವು. ಆದ್ರೆ ಇದ್ಯಾವುದಕ್ಕೂ ಕೂಡ ಬಿಜೆಪಿ ಹೈಕಮಾಂಡ್ ಮಣೆ ಹಾಕ್ಲಿಲ್ಲ. ರಾಜ್ಯ ಬಿಜೆಪಿಗೆ ಈ ಮೂಲಕ ಕೇಂದ್ರ ಹೈಕಮಾಂಡ್ ಈಗ ಒಂದು ರೀತಿಯ ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಈ ಮೂಲಕ ಬಿ ಎಸ್ ಯಡಿಯೂರಪ್ಪ ಅವರಿಗೆ ಭಾರಿ ಮುಖಭಂಗ ಆಗಿದೆ, ಭಾರಿ ಹಿನ್ನಡೆ ಆಗಿದೆ. ತಾವು ಶಿಫಾರಸು ಮಾಡಿದಂತಹ ಯಾವ ಹೆಸರನ್ನ ಕೂಡ ಬಿಜೆಪಿ ಹೈಕಮಾಂಡ್ ತೆಗೆದುಕೊಳ್ಳದೆ ಈ ಮೂಲಕ ಸ್ಪಷ್ಟ ಸಂದೇಶವನ್ನ ರವಾನಿಸುವಂತಹ ಪ್ರಯತ್ನ ಕೂಡ ಆಗಿದೆ. ಇಲ್ಲಿಯ ರಾಜ್ಯ ಘಟಕದವರು ಆಲ್ಮೋಸ್ಟ್ ಬಂಡಾಯವನ್ನ ಶಮನಗೊಳಿಸುವಂತಹ ಪ್ರಯತ್ನವನ್ನ ಮಾಡುವಂತಹ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಿದ್ರು. ಬಟ್ ನೋ ಚಾನ್ಸ್ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಅಚ್ಚರಿಯ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದೆ ಬಿಜೆಪಿ ಹೈಕಮಾಂಡ್. ಸಂಘಟನೆಗೆ ಈ ಮೂಲಕ ಒತ್ತನ್ನು ಕೊಡುವಂತಹ ಪ್ರಯತ್ನ ಆಗಿದೆ. ಪಕ್ಷದ ನಿಷ್ಠಾವಂತರಿಗೆ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರನ್ನ ಮೇಲಕ್ಕೆತ್ತುವಂತಹ ಆ ಒಂದು ನಾಯಕರನ್ನಾಗಿ ಮಾಡುವಂತಹ ಪ್ರಯತ್ನ ಈಗ ಬಿಜೆಪಿ ಹೈಕಮಾಂಡ್ ಇಂದ ನಡೀತಾ ಇರೋದನ್ನ ಗಮನಿಸಬಹುದು. ಬೆಳಗಾವಿ ಆಗಿರಬಹುದು ಅಥವಾ ರಾಯಚೂರು, ಬಳ್ಳಾರಿ ಮಟ್ಟದಲ್ಲಿರುವಂತಹ ಉತ್ತರ karnataka ಭಾಗದ ಇಬ್ಬರನ್ನ Rajya Sabha ಗೆ ಈಗ ಆಯ್ಕೆ ಮಾಡುವುದರ ಮೂಲಕ ಅಭ್ಯರ್ಥಿಗಳ ಆಯ್ಕೆಯನ್ನ ಅಂತಿಮಗೊಳಿಸಿದೆ ಬಿಜೆಪಿ ಹೈಕಮಾಂಡ್. ನಾವು ಗಮನಿಸಬಹುದು, ಸಂಘಟನೆಗೆ ಇಬ್ಬರು ಕೂಡ ಹೆಸರುವಾಸಿಯಾಗಿದ್ರು. ಇದೇ ಕಾರಣಕ್ಕಾಗಿ ಇಬ್ಬರ ಹೆಸರನ್ನ ಕೂಡ ಅಂತಿಮಗೊಳಿಸಲಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಯಾರೇ ಒತ್ತಡವನ್ನ ಹೇರಿದ್ರು, ನಾವು ಉಮೇಶ್ ಕತ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ತನ್ನ ಸಹೋದರ ರಮೇಶ್ ಕತ್ತಿಗೆ ಟಿಕೆಟ್ ಸಿಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳಾಯಿತು, ಸಾಕಷ್ಟು ಊಟದ ವಿಚಾರ ಗಮನ ನಾವು ಗಮನಿಸಿದ್ವಿ. ಬಟ್ ಯಾವುದಕ್ಕೂ ಹೈಕಮಾಂಡ್ ತಲೆನೇ ಕೆಡಿಸ್ಕೊಂಡಿಲ್ಲ. ಸ್ಪಷ್ಟ ಸಂದೇಶ ನೀಡುವಂತಹ ಪ್ರಯತ್ನವನ್ನ ಈ ಮೂಲಕ ಮಾಡಿದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಧರಣೀಶ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಧರಣೀಶ್, ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ ಇಂತಹ ಒಂದು ಅಚ್ಚರಿಯ ಹೆಸರುಗಳು ಹೊರ ಬರುತ್ತೆ ಹೈಕಮಾಂಡ್ ಇಂದ ಅಂತ ಹೇಳಿ. ಆದ್ರೆ ಈಗ ಈ ಮೂಲಕ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ಯಾ, ಜೊತೆಗೆ ಈ ಮೂಲಕ ಸಂಘಟನೆಗೆ ಒತ್ತು ಕೊಡುವಂತಹ, ಆರ್ ಎಸ್ ಎಸ್ಗೆ ಒತ್ತು ಕೊಡುವಂತಹ ಪ್ರಯತ್ನಗಳು ಹೈಕಮಾಂಡ್ ಕಡೆಯಿಂದ ಆಗಿದೆಯಾ ಹೇಗೆ?
ಆ, ಖಂಡಿತ ಬಿಜೆಪಿ ಹೈಕಮಾಂಡ್ ಅದರಲ್ಲೂ ಇತ್ತೀಚೆಗೆ ಬಹಳ ಸರ್ಪ್ರೈಸಿಂಗ್ ಗಳನ್ನ ಕೊಡ್ತಾ ಇದೆ. ಇವತ್ತು ಕೂಡ ರಾಜ್ಯ ರಾಜ್ಯದಿಂದ Rajya Sabha ಗೆ ಇಬ್ಬರು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದೆ. ಅಂದ್ರೆ karnataka ದಿಂದ ಕಳಿಸಿದಂತಹ ಪಟ್ಟಿಗೆ ಪ್ರಭಾಕರ್ ಕೋರೆ, ರಮೇಶ್ ಕತ್ತಿ ಅಥವಾ ಪ್ರಕಾಶ್ ಶೆಟ್ಟಿ ಅವರನ್ನ ಆಯ್ಕೆ ಮಾಡಬೇಕು ಅಂತ ಕಳಿಸ್ಕೊಟ್ಟಿದಂತಹ ಪಟ್ಟಿಯನ್ನ ಸಂಪೂರ್ಣವಾಗಿ ತಿರಸ್ಕರಿಸುವಂತಹ ಬಿಜೆಪಿ ಹೈಕಮಾಂಡ್ ಈಗ ಏನೋ ತನ್ನದೇ ಆದಂತ ಅಭ್ಯರ್ಥಿಗಳನ್ನ ಅಶೋಕ್ ಗಸ್ತಿ ಮತ್ತು ಈರಣ್ಣ ಕದಾಡಿ ಅವರಿಗೆ ಆ ಹೆಸರುಗಳನ್ನ ಆಯ್ಕೆ ಮಾಡಿ ಕಳಿಸಿದೆ. ಈ ಮುಖಾಂತರ ರಾಜ್ಯದಲ್ಲಿ ಇಲ್ಲಿವರೆಗೂ ಇದ್ದಂತಹ ಅಂದ್ರೆ ಯಡಿಯೂರಪ್ಪ ಆಗ್ಲಿ ಅವರು ತಾವೇ ಸುಪ್ರೀಂ ಅಂತ ಅನ್ಕೊಂಡಿದ್ರೆ ಅವರಿಗೂ ಸಂದೇಶವನ್ನ ಕೊಟ್ಟಿದೆ. ಅಥವಾ ಬೆಳಗಾವಿ ರಾಜಕಾರಣದಲ್ಲಿ ಬಹಳಷ್ಟು ಸಂಚಲನಗಳಾಗ್ತಿದ್ವು, ಬೆಳಗಾವಿಗೂ ಕೂಡ ಸಂದೇಶವನ್ನ ಮಾಡಿದೆ. ಅಂದ್ರೆ ಅದೇ ನಗ ಬೆಳಗಾವಿ ನಗರಾಧ್ಯಕ್ಷ ಈರಣ್ಣ ಕದಾಡಿ ಅವರಿಗೆ ಟಿಕೆಟ್ ಕೊಡುವ ಮೂಲಕ ಅಲ್ಲಿ ಉಮೇಶ್ ಕತ್ತಿ ಅವರಾಗ್ಲಿ, ರಮೇಶ್ ಕತ್ತಿ ಅವರಾಗ್ಲಿ, ಪ್ರಭಾಕರ್ ಕೋರೆ ಆಗ್ಲಿ, ಉಸ್ತುವಾರಿ ಸಚಿವ ಏನೋ ರಮೇಶ್ ಜಾರಕಿಹೊಳಿ ಅವರಾಗ್ಲಿ ಯಾರು ಮುಖ್ಯ ಅಲ್ಲ ಪಕ್ಷಕ್ಕೆ ಅನ್ನುವಂತ ಸಂದೇಶವನ್ನ ರವಾನಿಸಿದೆ. ಇದಿಷ್ಟೇ ಅಲ್ಲದೆ ಇತ್ತೀಚೆಗೆ ಯಡಿಯೂರಪ್ಪ ಮೇಲ್ಗೈ ಸಾಧಿಸ್ತಿದ್ದಾರೆ ಅಂತನ್ನುವಂತ ಒಂದು ಸಂದೇಶ ರವಾನೆ ಆಗ್ತಿತ್ತು. ಆ ಕಾರಣಕ್ಕೋಸ್ಕರ ಈ ಎರಡೂ ಅಭ್ಯರ್ಥಿಗಳನ್ನ, ಯಾವ್ದು ಈರಣ್ಣ ಕದಾಡಿ ಇರ್ಬೋದು ಅಥವಾ ಅಶೋಕ್ ಗಸ್ತಿ ಇರ್ಬೋದು, ಇಬ್ರು ಕೂಡ ಪಕ್ಷಕ್ಕೆ ನಿಷ್ಠರಾಗಿದ್ದಂತವ್ರು, ಪಕ್ಷದಿಂದ ಪಕ್ಷ ಜೊತೆಗಿದ್ದವರು. ಈರಣ್ಣ ಕದಾಡಿ ಬೆಳಗಾವಿ ನಗರಾಧ್ಯಕ್ಷ ಆಗಿದ್ರೆ, ಅಶೋಕ್ ಗಸ್ತಿ ರಾಯಚೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿದ್ದವರು. ಹೀಗೆ ಸಂಘಟನೆಯಿಂದ ಬಂದಂತವರಿಗೆ ಮಣೆ ಹಾಕುವ ಮುಖಾಂತರ ಪಕ್ಷದ ನಾಯಕರಿಗೆ, ಕಾರ್ಯಕರ್ತರಿಗೆ ಮತ್ತು ಬಂಡಾಯಗಾರರಿಗೆ ಎಲ್ಲರಿಗೂ ಕೂಡ ಹೈಕಮಾಂಡ್ ಸಂದೇಶವನ್ನ ರವಾನಿಸಿದೆ. ಪಕ್ಷ ಮುಖ್ಯ, ಕಾರ್ಯಕರ್ತರು ಮುಖ್ಯ ಅನ್ನುವಂತ ಸಂದೇಶವನ್ನ ರವಾನಿಸಿದೆ. ಮೇಲ್ನೋಟಕ್ಕೆ ಈ ಒಂದು ಈ Rajya Sabha ಟಿಕೆಟ್ ಹಂಚಿಕೆಯಲ್ಲಿ ಯಡಿಯೂರಪ್ಪ ಅವರಿಗೆ ಬಹಳ ದೊಡ್ಡ ಹಿನ್ನಡೆ ಆದಂತಿದೆ. ಮತ್ತೆ BL Santosh ಅವರು ಸೈಲೆಂಟ್ ಆಗಿ ಆಪರೇಟ್ ಮಾಡಿ ಯಶಸ್ವಿಯನ್ನ ಸಾಧಿಸಿದಂತೆ ಕಂಡು ಬರ್ತಾ ಇದೆ ನವಿತಾ.
Thank you Dharanesh ಡೀಟೇಲ್ಸ್ಗೆ.